ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಭಾರತ ಬಾಹ್ಯಾಕಾಶ ಸಂಶೋಧನೆಯಲ್ಲಿ ವಿಶ್ವದ ಪ್ರಮುಖ ರಾಷ್ಟ್ರಗಳಲ್ಲೊಂದೆಂಬ ಹೆಗ್ಗಳಿಕೆ ಹೊಂದಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ISRO ಕಳೆದ ಕೆಲವು ದಶಕಗಳಲ್ಲಿ ತನ್ನ ಸಾಮರ್ಥ್ಯವನ್ನ ಜಗತ್ತಿಗೆ ತೋರಿಸಿದೆ. ಅತಿ ಕಡಿಮೆ ವೆಚ್ಚದಲ್ಲಿ ನಿಖರ ಫಲಿತಾಂಶ ನೀಡುವ ಸಲುವಾಗಿ ISROದ ಖ್ಯಾತಿ ಇನ್ನಷ್ಟು ಹೆಚ್ಚಿದೆ. ISRO ತನ್ನ ಎಲ್ಲ ಮಿಷನ್ಗಳನ್ನ ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಬರೋಬ್ಬರಿ 3 ಯಶಸ್ವಿ ಚಂದ್ರಯಾನ ಮಿಷನ್ ಅನ್ನು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಕೈಗೊಂಡಿದೆ. ಮಂಗಳನ ಅಂಗಳದ ಮೇಲೂ ISRO ಯಶಸ್ವಿಯಾಗಿ ಇಳಿಯುವ ಮೂಲಕ ಅಂಗಾರಕನ ಅಂಗಳದಲ್ಲಿ ಭಾರತ ತನ್ನ ಹೆಜ್ಜೆ ಗುರುತನ್ನ ಮೂಡಿಸಿದೆ. ಆದಿತ್ಯ L1 mission ಮೂಲಕ ಸೂರ್ಯನ ಶಿಕಾರಿಗೂ ISRO ಹೊರಟು ನಿಂತಿದೆ. ಇತ್ತೀಚೆಗಷ್ಟೇ ತನ್ನ ಮಾನವ ಸಹಿತ Gaganyaan ದ ಮೂಲಕ ISRO ಜಾಗತಿಕ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದೆ. ಒಟ್ನಲ್ಲಿ ISRO ಭಾರತದ ಪಾಲಿನ ಹೆಮ್ಮೆ. ಭಾರತದ ತಂತ್ರಜ್ಞಾನವನ್ನು ನಕ್ಷತ್ರಗಳ ಮಟ್ಟಕ್ಕೆ ಕೊಂಡೊಯ್ದ ಸಂಸ್ಥೆ ನಮ್ಮ ISRO. ಭಾರತೀಯ ಪ್ರತಿಭೆಗೆ ಬಾಹ್ಯಾಕಾಶವೇ ಮಿತಿಯಲ್ಲ ಎಂಬುದಕ್ಕೆ ISRO ಸಾಕ್ಷಿಯಾಗಿದೆ. ಇಂತಹ ISRO ಈಗ ಇನ್ನೊಂದು ಮಹತ್ವದ ಹೆಜ್ಜೆಯನ್ನಿಟ್ಟಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಭವಿಷ್ಯದ ಮಾನವ ಸಹಿತ ಬಾಹ್ಯಾಕಾಶ ಮಿಷನ್ಗಳಿಗೆ ತಯಾರಿ ನಡೆಸುವ ಮಹತ್ವಾಕಾಂಕ್ಷಿ ಹೆಜ್ಜೆಯಾಗಿ Ladakh ನಲ್ಲಿ ವಿಶೇಷ ಅನುಕರಣ ಕೇಂದ್ರವನ್ನ ಸ್ಥಾಪಿಸಿದೆ. ಈ ಕೇಂದ್ರದಲ್ಲಿ ಚಂದ್ರ ಮತ್ತು ಮಂಗಳ ಗ್ರಹಗಳ ಭೌಗೋಳಿಕ ವಾತಾವರಣ ಹಾಗೂ ಜೀವನ ನಿರ್ವಹಣಾ ಪರಿಸ್ಥಿತಿಗಳನ್ನ ಕೃತಕವಾಗಿ ಸೃಷ್ಟಿಸಿ ಬಾಹ್ಯಾಕಾಶ ವಿಜ್ಞಾನಿಗಳು ಮತ್ತು ತಂತ್ರಜ್ಞರು ವಿವಿಧ ಪ್ರಯೋಗಗಳನ್ನ ನಡೆಸಲಿದ್ದಾರೆ. ಹಾಗಾದ್ರೆ ಏನಿದು ಈ Ladakh ನಲ್ಲಿ ಸ್ಥಾಪನೆಯಾಗಲಿರೋ Space Simulation Space station? ಮುಂದೆ ಇದರಿಂದ ಭಾರತದ ಬಾಹ್ಯಾಕಾಶ ಯೋಜನೆಗಳಿಗೆ ಏನೆಲ್ಲ ಪ್ರಯೋಜನಗಳಾಗ್ಲಿವೆ ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಭಾರತದ ಬಾಹ್ಯಾಕಾಶದ ಭವಿಷ್ಯದ ಕನಸುಗಳಿಗೆ ಈಗ ಹಿಮಾಲಯದಲ್ಲೇ ನೀರೆರೆದು ಪೋಷಿಸಲಾಗ್ತಿದೆ. ಭೂಮಿಯ ಮೇಲೆಯೇ ಕೃತಕ ಮಂಗಳ ಮತ್ತು ಚಂದ್ರರನ್ನ ಸೃಷ್ಟಿಸಲಾಗಿದೆ. ಅಲ್ಲೇ ಮನುಷ್ಯರನ್ನ ವಾಸಿಸುವಂತೆ ಮಾಡಿ ಪರೀಕ್ಷೆ ನಡೆಸಲಾಗ್ತಿದೆ. ಮಿತ್ರರೇ, ನಾವು ಅನ್ಯ ಗ್ರಹಗಳಿಗೆ ಸಂಬಂಧಿಸಿದ ಅನೇಕ ಹಾಲಿವುಡ್ ಥ್ರಿಲ್ಲರ್ ಮೂವಿಗಳನ್ನ ನೋಡಿರ್ತೇವೆ. ಆದ್ರೆ ಇದು ಯಾವುದೋ ಸಿನಿಮಾ ಕಥೆಯಲ್ಲ. Ladakh ನ ಅತ್ಯಂತ ದುರ್ಗಮ ಪ್ರದೇಶವಾಗಿರೋ Tso Kar ಕಣಿವೆಯಲ್ಲಿ ISRO ನಡೆಸ್ತಿರೋ ಒಂದು ಪ್ರಯೋಗವಾಗಿದೆ. ಭಾರತದ ಗಗನಯಾತ್ರಿಗಳನ್ನ ಚಂದ್ರ ಮತ್ತು ಮಂಗಳ ಗ್ರಹಕ್ಕೆ ಕಳುಹಿಸುವ ಬೃಹತ್ ಯೋಜನೆಯ ಮೊದಲ ಹೆಜ್ಜೆಯಾಗಿ ISRO Ladakh ನಲ್ಲಿ ಚಂದ್ರ ಮತ್ತು ಮಂಗಳ ಗ್ರಹಗಳನ್ನ ಕೃತಕವಾಗಿ ಸೃಷ್ಟಿಸಿದೆ.
ಈ ಹಿನ್ನೆಲೆಯಲ್ಲಿ ಇಡೀ ವಿಶ್ವವೇ ಭಾರತದ ಭೂಮಿಯ ಮೇಲಿನ ಈ ಕೃತಕ ಮಂಗಳ ಮತ್ತು ಚಂದ್ರಲೋಕದತ್ತ ಬೆರಗುಗಣ್ಣಿನಿಂದ ನೋಡ್ತಿದೆ. ಈ ಕೇಂದ್ರದ ಮೂಲಕ ISRO ವಿಜ್ಞಾನಿಗಳು ಬಾಹ್ಯಾಕಾಶ ಯಾತ್ರಿಕರಿಗಾಗಿ ಹಾಗೂ ಭೂಗರ್ಭದ ಅನ್ವೇಷಣೆಗೆ ಅಗತ್ಯವಿರುವ ತಾಂತ್ರಿಕತೆಗಳ ಪರೀಕ್ಷೆಗಳನ್ನ ನಡೆಸಲಿದ್ದಾರೆ. ಈ ಯೋಜನೆ ಭಾರತವನ್ನ ಬಾಹ್ಯಾಕಾಶ ಅನ್ವೇಷಣೆಯ ಮುಂದಿನ ಹಂತಕ್ಕೆ ಕೊಂಡೊಯ್ಯುವ ಮಹತ್ವಾಕಾಂಕ್ಷಿ ಹೆಜ್ಜೆಯಾಗಿದೆ. ಮನುಷ್ಯ ಚಂದ್ರ ಮತ್ತು ಮಂಗಳ ಗ್ರಹಗಳತ್ತ ವಾಸ ಮಾಡುವ ಸಾಧ್ಯತೆಯತ್ತ ಗಮನ ಹರಿಸ್ತಿರೋ ಈ ಕಾಲದಲ್ಲಿ ಆ ಗ್ರಹಗಳ ಭೂವೈಶಿಷ್ಟ್ಯ, ವಾತಾವರಣ ಮತ್ತು ಅಲ್ಲಿ ವಾಸ ಮಾಡೋದ್ರಿಂದ ಮಾನವನ ದೇಹದ ಮೇಲಾಗೋ ಪರಿಣಾಮಗಳನ್ನ ಅಧ್ಯಯನ ಮಾಡೋ ಮೂಲಕ ಮುಂದಿನ ಯೋಜನೆಗಳಿಗೆ ಅಣಿಗೊಳ್ಳುವ ಉದ್ದೇಶ ಈ ಪ್ರಯೋಗದ್ದಾಗಿದೆ. ಮಾನವ ಚಂದ್ರನ ಮೇಲೆ ಕಾಲಿಡೋದು 20ನೇ ಶತಮಾನದ ಅತಿದೊಡ್ಡ ಸಾಧನೆ. ಅಮೆರಿಕದ ನಾಸಾ 1969ರಲ್ಲಿ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತು ಬುಜ್ ಆಲ್ಡ್ರಿನ್ ರನ್ನ ಚಂದ್ರನ ಮೇಲಿಳಿಸಿದ ನಂತರ ಬಾಹ್ಯಾಕಾಶ ಸಂಶೋಧನೆಯ ಹೊಸ ಶಕೆ ಆರಂಭವಾಯಿತು. ವಾಸಯೋಗ್ಯ ಅನ್ಯ ಗ್ರಹಗಳ ಶೋಧನೆಗೆ ವೇದಿಕೆ ಅದಾಗಲೇ ಸಿದ್ಧವಾಗತೊಡಗ್ತು. ಇದೀಗ ನಮ್ಮ ಮುಂದಿನ ಗುರಿ ಮಂಗಳ ಗ್ರಹ. ಚಂದ್ರ ಮತ್ತು ಮಂಗಳದ ಮೇಲ್ಮೈನಲ್ಲಿ ಶಾಶ್ವತವಾಗಿ ವಾಸಿಸುವ ಕನಸು ಈಡೇರ್ಬೇಕಂದ್ರೆ ಮೊದಲು ಆ ಪರಿಸ್ಥಿತಿಗಳಲ್ಲಿ ಮನುಷ್ಯ ಹೇಗೆ ಬದುಕಬಲ್ಲ ಅನ್ನೋದನ್ನು ಭೂಮಿಯಲ್ಲೇ ಪರೀಕ್ಷಿಸಬೇಕು. ಈಗಾಗಲೇ NASA, European Space Agency, Russia ಬಾಹ್ಯಾಕಾಶ ಸಂಸ್ಥೆಗಳು ಇಂತಹ Simulation ಸ್ಟೇಷನ್ಗಳನ್ನ ನಿರ್ಮಿಸಿವೆ. ಇದೀಗ ಭಾರತ ಕೂಡ ತನ್ನ ಸ್ವಂತ ಅನ್ಯಗ್ರಹ ಅನುಕರಣ ಕೇಂದ್ರ ಸ್ಥಾಪಿಸಲು ಮುಂದಾಗಿದೆ. Ladakh ನ ಭೌಗೋಳಿಕ ಪರಿಸ್ಥಿತಿ ಮತ್ತು ವಾತಾವರಣದ ವೈಶಿಷ್ಟ್ಯಗಳು ಚಂದ್ರ ಮತ್ತು ಮಂಗಳನ ಪರಿಸ್ಥಿತಿಗಳಿಗೆ ಹೋಲಿಕೆಯಾಗುವುದರಿಂದ Ladakh ಅನ್ನೇ ಈ ಪ್ರಯೋಗಕ್ಕೆ ಆಯ್ಕೆ ಮಾಡಲಾಗಿದೆ. ಭಾರತದ ನೆಲದಲ್ಲಿ ಅಂಗಾರಕನ ಮೇಲಿನ ಪ್ರಯೋಗಕ್ಕೆ Ladakh ಪ್ರದೇಶವನ್ನೇ ಆಯ್ಕೆ ಮಾಡೋದರ ಹಿಂದೆ ಅನೇಕ ವೈಜ್ಞಾನಿಕ ಕಾರಣಗಳಿವೆ. Ladakh ಸಮುದ್ರ ಮಟ್ಟದಿಂದ ಸುಮಾರು 16,000 ಅಡಿಗಳಷ್ಟು ಎತ್ತರದಲ್ಲಿದೆ. ಈ ಎತ್ತರದಲ್ಲಿ ವಾಯುವಿನ ಒತ್ತಡ ಕಡಿಮೆ ಇರುತ್ತೆ, ಆಮ್ಲಜನಕದ ಮಟ್ಟ ಕುಗ್ಗಿರುತ್ತೆ. ಇದು ಹೆಚ್ಚು ಕಡಿಮೆ ಬಾಹ್ಯಾಕಾಶ ಪರಿಸ್ಥಿತಿಯನ್ನೇ ಹೋಲುತ್ತೆ ಕೂಡ. Ladakh ಪ್ರದೇಶದಲ್ಲಿನ ಬರಡು ನೆಲ, ಕಪ್ಪುಗಲ್ಲುಗಳು, ಧೂಳಿನಂತಹ ಮಣ್ಣು ಇವುಗಳು ಮಂಗಳ ಮತ್ತು ಚಂದ್ರನ ಮೇಲ್ಮೈಗೆ ಹೋಲುತ್ತವೆ. ಇಲ್ಲಿನ ಇನ್ನೊಂದು ಪ್ರಮುಖ ಅಂಶವೆಂದ್ರೆ ಹಗಲು ಮತ್ತು ರಾತ್ರಿ ನಡುವಿನ ತೀವ್ರ ಉಷ್ಣಾಂಶದಲ್ಲಿನ ಬದಲಾವಣೆ. ಉದಾಹರಣೆಗೆ ಮಂಗಳ ಗ್ರಹದಲ್ಲಿ ಹಗಲು 20 ಡಿಗ್ರಿ ಸೆಲ್ಸಿಯಸ್ ಉಷ್ಣಾಂಶವಿದ್ರೆ ರಾತ್ರಿ -20 ಡಿಗ್ರಿ ಸೆಲ್ಸಿಯಸ್ ಆಗ್ಬೋದು. Ladakh ನಲ್ಲಿಯೂ ಹೆಚ್ಚು ಕಡಿಮೆ ಅದೇ ವಾತಾವರಣ ಇರುತ್ತೆ. Ladakh ನಲ್ಲಿ ಈ ಕಾರ್ಯಾಚರಣೆ ನಡೆಸೋದ್ರಿಂದ ಬಾಹ್ಯಾಕಾಶಕ್ಕೆ ತೆರಳದೆ ಭಾರತದಲ್ಲಿಯೇ ಮಂಗಳ ಗ್ರಹದ ಪರಿಸರವನ್ನ ಅನುಕರಿಸಬಹುದು. ಹಾಗಾಗಿ ಇದು ವಿದೇಶಿ Analogue ಮಿಷನ್ಗಳಿಗಿಂತ ಕಡಿಮೆ ವೆಚ್ಚದಲ್ಲಿ ಪ್ರಯೋಗಗಳನ್ನ ನಡೆಸಲು ಸಹಾಯ ಮಾಡುತ್ತೆ. ಇದೇ ಆಗಸ್ಟ್ 1, 2025ರಂದು ISRO Ladakh ನಲ್ಲಿ 10 ದಿನಗಳ ಈ ಪ್ರತ್ಯೇಕತೆಯ ಪ್ರಯೋಗವನ್ನು ಆರಂಭಿಸಿದೆ.
Ladakh ನ Tso Kar Valley ಬಳಿ ಇರುವ Himalayan Outpost for Planetary Exploration ನಲ್ಲಿ ಈ ಕಾರ್ಯಾಚರಣೆ ನಡೆಯುತ್ತೆ. ಈ ಪ್ರಯೋಗದಲ್ಲಿ ಇಬ್ಬರು ವ್ಯಕ್ತಿಗಳನ್ನ HOPE ನ ಒಳಗಿರಿಸಲಾಗುತ್ತೆ. ಪರ್ಡ್ಯೂ ವಿಶ್ವವಿದ್ಯಾಲಯದ PhD ಅಭ್ಯರ್ಥಿ ರಾಹುಲ್ ಮೊಗಪಲ್ಲಿ ಹಾಗೂ ಅಬರ್ಡೀನ್ ವಿಶ್ವವಿದ್ಯಾಲಯದಿಂದ ಎಮಾನ್ ಆರ್ಕೋಟರ್ ಅನ್ನ ISRO ಈ ಪ್ರಯೋಗಕ್ಕೆ ಆಯ್ಕೆ ಮಾಡಿದೆ. ನಿಯೋಜನೆಗೂ ಮುನ್ನ Ladakh ನ ತೀವ್ರ ಪರಿಸ್ಥಿತಿಗಳಿಗೆ ಸಿದ್ಧರಾಗಲು ಇಬ್ಬರಿಗೂ 15 ದಿನಗಳ ತರಬೇತಿಯನ್ನ ನೀಡಲಾಗಿತ್ತು. ಈ HOPE ಮಿಷನ್ ಮಾನವನ ಆರೋಗ್ಯ ಮತ್ತು ಕಾರ್ಯಕ್ಷಮತೆಯ ಮೇಲೆ ಪ್ರತ್ಯೇಕತೆ, ಹೆಚ್ಚಿನ ಎತ್ತರ ಮತ್ತು ವಿಪರೀತ ಪರಿಸರದ ಪರಿಣಾಮಗಳನ್ನ ಅರ್ಥ ಮಾಡಿಕೊಳ್ಳೋದರ ಮೇಲೆ ತನ್ನ ಗಮನ ಕೇಂದ್ರೀಕರಿಸುತ್ತದೆ. ಇನ್ನು ಈ HOPE ಮಿಷನ್ ನ ಉದ್ದೇಶಗಳನ್ನ ನೋಡೋದಾದ್ರೆ, ಒತ್ತಡದ ಪರಿಸ್ಥಿತಿಯಲ್ಲಿ ಮಾನವನ ದೈಹಿಕ ಆರೋಗ್ಯದ ಮೇಲ್ವಿಚಾರಣೆ, ಪ್ರತಿಕೂಲ ಹವಾಮಾನ ಪರಿಸ್ಥಿತಿಗಳಲ್ಲಿ ಚಯಾಪಚಯ ಕ್ರಿಯೆಗಳನ್ನ ಅಧ್ಯಯನ ಮಾಡಲು ರಕ್ತ, ಮಲಮೂತ್ರ ಮಾದರಿಗಳನ್ನ ಸಂಗ್ರಹಿಸುವುದು, ಮಾನಸಿಕ ಆರೋಗ್ಯ ಮೌಲ್ಯಮಾಪನ, ಮನಸ್ಥಿತಿಯ ಬದಲಾವಣೆ, ನಿದ್ರೆಯ ಚಕ್ರಗಳು, ಅರಿವಿನ ಕಾರ್ಯಕ್ಷಮತೆ ಮತ್ತು ಪರಸ್ಪರ ಚಲನಶೀಲತೆಯನ್ನ ಪತ್ತೆ ಹಚ್ಚೋದು, ಕೆಲಸದ ವೇಳಾಪಟ್ಟಿಗಳು, ವ್ಯಾಯಾಮದ ಕಟ್ಟುಪಾಡುಗಳನ್ನೊಳಗೊಂಡಂತೆ ಗಗನಯಾತ್ರಿಗಳ ದೈನಂದಿನ ದಿನಚರಿಗಳನ್ನ ಪರೀಕ್ಷಿಸೋದು. ಈ ಪ್ರಯೋಗ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಗಳಲ್ಲಿ ಗಗನಯಾತ್ರಿಗಳ ಚಟುವಟಿಕೆಗಳನ್ನ ಮತ್ತು ಭೂಮಿಯ ಕಕ್ಷೆಯನ್ನು ಮೀರಿದ ದೀರ್ಘಾವಧಿಯ ಕಾರ್ಯಾಚರಣೆಗಳ ಯೋಜನೆಗೆ ಮಾರ್ಗದರ್ಶನ ನೀಡುತ್ತೆ. ಈ ಮಿಷನ್ ಹ್ಯಾಬ್ 1 ಎಂಬ ಸಾಂದ್ರೀಕೃತ ಗಾಳಿ ತುಂಬಬಹುದಾದ ಆವಾಸ ಸ್ಥಾನಗಳನ್ನೊಳಗೊಂಡಿದ್ದು, Hydroponics ಫಾರ್ಮ್, ಅಡುಗೆ ಮನೆ, ನೈರ್ಮಲ್ಯ ಸೌಲಭ್ಯಗಳಂತಹ ಅಗತ್ಯ ವಸ್ತುಗಳನ್ನು ಹೊಂದಿದೆ. ಇದು ಗಗನಯಾತ್ರಿಗಳಿಗೆ ಸ್ವಾವಲಂಬಿ ಪರಿಸರವನ್ನು ಒದಗಿಸುತ್ತದೆ. ಭಾರತ ಚಂದ್ರ, ಮಂಗಳ ಮತ್ತು ಅದರಾಚೆಗಿನ ದೀರ್ಘಾವಧಿಯ ಬಾಹ್ಯಾಕಾಶ ಕಾರ್ಯಾಚರಣೆಗಳನ್ನ ಯೋಜಿಸ್ತಿರೋದ್ರಿಂದ ಅತ್ಯಮೂಲ್ಯ ಡಾಟಾವನ್ನ ಈ ಯೋಜನೆ ನೀಡುತ್ತೆ. ಈ ಕಾರ್ಯಾಚರಣೆಯ ಯಶಸ್ಸು Ladakh ನಲ್ಲಿ ಭವಿಷ್ಯದ Analogue ಮಿಷನ್ಗಳಿಗೆ ವೇದಿಕೆಯನ್ನ ಸಿದ್ಧಪಡಿಸೋದರ ಜೊತೆಗೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಾಮರ್ಥ್ಯಗಳ ವ್ಯಾಪ್ತಿಯನ್ನ ವಿಸ್ತರಿಸುತ್ತದೆ. Ladakh ನಲ್ಲಿನ ISRO ದ Analogue ಮಿಷನ್ ಕೇವಲ ಆರಂಭವಷ್ಟೇ. ಅಂತರ್ಗ್ರಹ ಪರಿಶೋಧನೆಯ ಸ್ಪಷ್ಟ ದೃಷ್ಟಿಕೋನದೊಂದಿಗೆ ಭಾರತ ಬಾಹ್ಯಾಕಾಶದಲ್ಲಿ ದೀರ್ಘಕಾಲೀನ ಉಪಸ್ಥಿತಿಯನ್ನ ಸ್ಥಾಪಿಸುವ ಗುರಿಯನ್ನ ಹೊಂದಿದೆ. Ladakh ನಂತಹ ಪರಿಸರದಲ್ಲಿನ ಸವಾಲುಗಳಿಗೆ ಸಿದ್ಧತೆ ನಡೆಸುವ ಮೂಲಕ ಭಾರತ ಈ ಗುರಿಯತ್ತ ಆತ್ಮವಿಶ್ವಾಸದ ಹೆಜ್ಜೆಗಳನ್ನಿಡುತ್ತಿದೆ. ಇದು ಗೆಳೆಯರೆ, ಭವಿಷ್ಯದ ಮಾನವ ಸಹಿತ ಚಂದ್ರಯಾನ ಮತ್ತು ಮಂಗಳಯಾನ ಯೋಜನೆಗಳಿಗೆ ಪೂರ್ವಭಾವಿಯಾಗಿ ಭಾರತದ ನೆಲದಲ್ಲಿ ಚಂದ್ರ ಮತ್ತು ಮಂಗಳನ ಸೃಷ್ಟಿಗೆ ಮುಂದಾಗಿರೋ ISRO ದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.